ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಅನಿತಾ ಶಮಂತ್. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದ್ರೆ, ಇಲ್ಲಿ ಕೆಲವೊಂದಿಷ್ಟು ಗೃಹಲಕ್ಷ್ಮಿಯರಿಗೆ ಸರ್ಕಾರದಿಂದ ಬಿಗ್ ಶಾಕ್ ಅಂತಾನೆ ಹೇಳ್ಬೋದು. ಸೊ ಹಾಗಾದ್ರೆ ಯಾವ ಮಹಿಳೆಯರಿಗೆ ಇಲ್ಲಿ ಎರಡ್ ಸಾವಿರ ರೂಪಾಯಿ ಹಣ ಬರೋದು ನಿಂತೋಗುತ್ತೆ ಅನ್ನೋದ್ರ ಬಗ್ಗೆ ಈಗಾಗಲೇ ಸರ್ಕಾರನೇ ಖಡಕ್ ಆಗಿ ಎಚ್ಚರಿಕೆಯನ್ನ ಕೊಟ್ಟಿದೆ. ಏನು ಎತ್ತ ಅಂತ ಹೇಳ್ಬಿಟ್ಟು ಸಂಪೂರ್ಣವಾಗಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಅಂಡ್ ಅದ್ರ ಜೊತೆಗೆ ನಮ್ಮ ರಾಜ್ಯದಲ್ಲಿ ಬೆಲೆ ಏರಿಕೆ ಕೂಡ ಜಾಸ್ತಿ ಆಗ್ತಾ ಇದೆ, ಹೌದಾ? ಪೆಟ್ರೋಲ್ ಬೆಲೆ ಆಗಿರ್ಬೋದು, ಡೀಸೆಲ್ ಬೆಲೆ ಆಗಿರ್ಬೋದು, ಹಾಗೆ ನಿನ್ನೆ ಮೊನ್ನೆಯಿಂದ ಹಾಲಿನ ಬೆಲೆ ಕೂಡ ಏರಿಕೆಯನ್ನ ಮಾಡ್ತಾ ಇದ್ದಾರೆ. ಸೊ ಇದಕ್ಕೆ ನಮ್ಮ ಜನಗಳ ಅಭಿಪ್ರಾಯ ಏನು, ಹಾಗೆ ವಿಪಕ್ಷಗಳ ಅಭಿಪ್ರಾಯ ಏನು? ಹಾಗೆ ಕಾಂಗ್ರೆಸ್ ಸರ್ಕಾರ ಇಲ್ಲಿ ನಾವು ಬೆಲೆ ಏರಿಕೆಯನ್ನೇ ಮಾಡಿಲ್ಲ, ಹಾಲಿನ ಬೆಲೆ ಯಾರು ಹೇಳ್ತಾ ಇರೋದು ಏರಿಕೆ ಮಾಡಿದೀವಿ ಅಂತ ಹೇಳ್ಬಿಟ್ಟು ಅಂತ ಹೇಳಿ ರಾಜ್ಯ ಸರ್ಕಾರನೇ ಮತ್ತೆ ಪ್ರಶ್ನೆಯನ್ನ ಇಡ್ತಾ ಇದೆ. ಸೊ ಇದ್ರ ಬಗ್ಗೆ ಎಲ್ಲ ಸಂಪೂರ್ಣವಾಗಿ ನಾವು ಕೂಡ ಇವಾಗ ಡಿಸ್ಕಸ್ ಮಾಡೋಣ. ಸೊ ಇದೆಲ್ಲ ವಿಷಯಗಳು ನಿಮ್ಗೆ ಗೊತ್ತಾಗಬೇಕು ಅಂದ್ರೆ ನೀವೇನ್ ಮಾಡ್ಬೇಕು ಹೇಳಿ, ಮಧ್ಯದಲ್ಲಿ ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡಬಾರ್ದು. ಫ್ರಮ್ ಬಿಗಿನಿಂಗ್ ಇಂದ ಎಂಡ್ ವರ್ಗು ಫುಲ್ ವಿಡಿಯೋನ ವಾಚ್ ಮಾಡಿದ್ರೆ ಮಾತ್ರನೇ ನಿಮ್ಗೆ ಫುಲ್ ಇನ್ಫಾರ್ಮೇಶನ್ ಸಿಗತ್ತೆ. ಓಕೆ ಫ್ರೆಂಡ್ಸ್, ಹಾಗಾದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಥವಾ ಹೊಸದಾಗಿ ಯಾರಾದ್ರೂ ನನ್ನ ಚಾನಲ್ ನ ನೋಡ್ತಾ ಇದ್ದೀರಾ ಅಂದ್ರೆ ಅನಿತಾ ಶಮಂತ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಅಂಡ್ ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಪಟ್ಟಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಫ್ರೆಂಡ್ಸ್, ಈಗ ಮೊದಲನೇದಾಗಿ ಯಾರಿಗೆಲ್ಲ Gruhalakshmi ಯೋಜನೆ ಎರಡೆರಡ್ ಸಾವಿರ ರೂಪಾಯಿ ಹಣ ಇನ್ ಮುಂದೆ ಬರೋದಿಲ್ಲ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ ನೋಡಿ. ಸೊ ಇಲ್ಲಿ ಮೊದಲನೇದಾಗಿ ಪ್ರಶ್ನೆ ಏನಪ್ಪಾ ರಾಜ್ಯ ಸರ್ಕಾರಕ್ಕೆ ಅಂತ ಹೇಳಿದ್ರೆ, ಈಗ ಕೇವಲ ಐದು ಲಕ್ಷ ಜನಗಳಿಗೆ ಇವರು ಹನ್ನೊಂದನೇ ಕಂತಿನ ಹಣವನ್ನ ಹಾಕಿದ್ದಾರೆ. ಇನ್ನ ಮಿಕ್ಕಿದ ಒಂದು ಕೋಟಿ ಹದಿನೈದು ಲಕ್ಷ ಜನಗಳಿಗೆ ಹನ್ನೊಂದನೇ ಕಂತಿನ ಹಣವನ್ನ ಬಿಡುಗಡೆ ಮಾಡಿಲ್ಲ. ಬಟ್ ರಾಜ್ಯ ಸರ್ಕಾರ ಏನ್ ಹೇಳಿತ್ತು ಅಂದ್ರೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಏನ್ ಹೇಳಿತ್ತು ಅಂದ್ರೆ, ನಾವೀಗಾಗ್ಲೇ ಹನ್ನೊಂದನೇ ಕಂತಿನ ಹಣ ಬಿಡುಗಡೆ ಮಾಡಿದೀವಿ, ಇನ್ ಮುಂದಕ್ಕೆ ಸೊ ಸ್ಪೀಡ್ ಅಪ್ ಮಾಡ್ತೀವಿ, ಬೇರೆ ಉಳಿದಿರುವಂತ ಮಹಿಳೆಯರಿಗೂ ಕೂಡ ಹನ್ನೊಂದನೇ ಕಂತಿನ ಹಣ ಬರುತ್ತೆ ಅಂತ ಹೇಳಿ ತಿಳಿಸಿದ್ದಂತದಲ್ವಾ. ಆದ್ರೆ ಇಷ್ಟು ದಿನ ಕಾಯ್ದ್ರು ಕೂಡ ಹನ್ನೊಂದನೇ ಕಂತಿನ ಹಣ ಉಳಿದಂತ ಮಹಿಳೆಯರಿಗೆ ಬಂದಿಲ್ಲ. ಅದೇ ಪ್ರಶ್ನೆ ನಿಮ್ಗೂ ಕೂಡ ಆಗಿದೆ ಅಲ್ವಾ? ಸೊ ಇದಕ್ಕೆ ಪ್ರತ್ಯುತ್ತರವಾಗಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಇವಾಗ ಉತ್ತರವನ್ನ ಕೊಡ್ತಾ ಇದೆ. ಏನು ಅಂತ ನೋಡೋದಾದ್ರೆ, ಸೊ ಇಲ್ಲಿ ನಾವು ಒಂದೂವರೆ ಲಕ್ಷ ಜನ ಮಹಿಳೆಯರನ್ನ Gruhalakshmi ಯೋಜನೆಯಿಂದಾನೇ ಕ್ವಿಟ್ ಮಾಡ್ತಾ ಇದೀವಿ, ಅಂದ್ರೆ ಅವ್ರನ್ನ ತೆಗ್ದಾಕ್ತಾ ಇದೀವಿ. ಇನ್ ಮುಂದೆ ಒಂದೂವರೆ ಲಕ್ಷ ಜನಗಳಿಗೆ ನಾವು ಎರಡ್ ಸಾವಿರ ರೂಪಾಯಿ ಹಣವನ್ನ ಕೊಡೋದಿಲ್ಲ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಸೊ ಈ ಕಾರಣದಿಂದಾಗಿ ಈಗ ಒಂದೂವರೆ ಲಕ್ಷ ಜನನ್ನ ತೆಗ್ದಾಕ್ತಾ ಇದೀವಿ, ಯಾರ್ಯಾರೆಲ್ಲ ಈ ಯೋಜನೆಗೆ ಅರ್ಹರಲ್ಲ ಅಂತ ಹೇಳ್ಬಿಟ್ಟು. ಸೊ ಅವ್ರನ್ನ ತೆಗಿತಾ ಇರೋ ಕಾರಣದಿಂದಾಗಿ ಇಲ್ಲಿ ಹನ್ನೊಂದನೇ ಕಂತಿನ ಹಣವನ್ನ ಬೇರೆ ಮಹಿಳೆಯರಿಗೆ ಕೊಡ್ಲಿಕ್ಕೆ ಸ್ವಲ್ಪ ತಡ ಆಗ್ತಾ ಇದೆ. ಎಲ್ಲಾ ಮಹಿಳೆಯರು ಕೂಡ ಅಡ್ಜಸ್ಟ್ ಮಾಡ್ಕೋಬೇಕು, ಖಂಡಿತವಾಗ್ಲೂ ಹನ್ನೊಂದನೇ ಕಂತಿನ ಹಣವನ್ನ ಸದ್ಯದಲ್ಲೇ ನಿಮ್ಗೂ ಕೂಡ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿ ಹೇಳ್ತಾ ಇರುವಂತದ್ದು. ಓಕೆ, ಹನ್ನೊಂದನೇ ಕಂತಿನ ಹಣವಂತೂ ಬರುತ್ತೆ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಹಾಗಾದ್ರೆ ಯಾರನ್ನ ತೆಗ್ದಾಕ್ತಾ ಇದ್ದಾರೆ ಅಂತ ಹೇಳಿ ನೀವು ನೋಡೋದಾದ್ರೆ, ಇಷ್ಟು ದಿನ ಜಿ ಎಸ್ ಟಿ ಕಟ್ಟೋರಾಗಿರ್ಬೋದು, ಟ್ಯಾಕ್ಸ್ ಪೇಯರ್ಸ್ ಆಗಿರ್ಬೋದು, ಸೊ ಈ ರೀತಿ ಮಹಿಳೆಯರು ಅಥವಾ ಅವರ ಗಂಡ ಟ್ಯಾಕ್ಸ್ ಕಟ್ತಾ ಇರ್ತಾರೆ, ಹೆಂಡತಿ ಏನ್ ಟ್ಯಾಕ್ಸ್ ಕಟ್ತಾ ಇರಲ್ಲ. ಸರ್ಕಾರ ಏನ್ ಹೇಳಿತ್ತು ಹೇಳಿ, ನಿಮ್ಮ ಗಂಡ ಗವರ್ನಮೆಂಟ್ ಜಾಬ್ ಅಲ್ಲಿ ಇದ್ರು ಕೂಡ ನಿಮ್ಗೆ ಎರಡ್ ಸಾವಿರ ರೂಪಾಯಿ ಹಣ ಬರೋದಿಲ್ಲ, ಅಥವಾ ನೀವೇ ಗವರ್ನಮೆಂಟ್ ಜಾಬ್ ಅಲ್ಲಿ ಇದ್ರು ಕೂಡ ಎರಡ್ ಸಾವಿರ ರೂಪಾಯಿ ಹಣ ಬರೋದಿಲ್ಲ, ಅಥವಾ ನೀವು ಯಾವ ಗವರ್ನಮೆಂಟ್ ಜಾಬ್ ಅಲ್ಲಿ ಇಲ್ದಿದ್ರು ಪರವಾಗಿಲ್ಲ, ನಿಮ್ಗೆ ಅಂತ ಹೇಳ್ಬಿಟ್ಟು ನಿಮ್ಮ ಮುಂದಿನ ಫ್ಯೂಚರ್ಗೆ ಅಂತ ಹೇಳ್ಬಿಟ್ಟು ಎಫ್ ಡಿ ಎಲ್ಲ ಮಾಡಿಸ್ಕೊಂಡು ಇಟ್ಕೊಂಡಿರ್ತೀರಾ ಅಲ್ವಾ, ಸ್ವಲ್ಪ ಬ್ಯಾಂಕ್ ಅಲ್ಲಿ ಹಣವನ್ನ ಇಟ್ಕೊಂಡಿರ್ತೀರಾ ನಿಮ್ ಸೇಫ್ಟಿಗೆ ಅಂತ ಹೇಳ್ಬಿಟ್ಟು.
ಅದಕ್ಕೆ ಅಂತ ಹೇಳ್ಬಿಟ್ಟು ಬ್ಯಾಂಕ್ ಅಲ್ಲಿ ಟ್ಯಾಕ್ಸ್ ನ ಪೇ ಮಾಡ್ತಾ ಇರ್ತೀರಾ, ಜಿ ಎಸ್ ಟಿ ಕಟ್ತಾ ಇರ್ತೀರಾ. ಸೊ ಈ ರೀತಿ ಇದ್ದಂತ ಮಹಿಳೆಯರನ್ನು ಕೂಡ Gruhalakshmi ಯೋಜನೆಯಿಂದ ಈಗ ತೆಗ್ದಾಕ್ತಾ ಇದ್ದಾರೆ. ಅಲ್ಲಿಗೆ ಅವರು ಶ್ರೀಮಂತರು, ಅಲ್ಲಿಗೆ ಸರ್ಕಾರಕ್ಕೇನು, ಸೊ ಇಂಥ ಮಹಿಳೆಯರು ಶ್ರೀಮಂತರಿದ್ದಾರೆ, ಇವರಿಗೆ Gruhalakshmi ಎರಡ್ ಸಾವಿರ ರೂಪಾಯಿ ಹಣದ ಅವಶ್ಯಕತೆ ಇಲ್ಲ ಅನ್ನೋದು ಸರ್ಕಾರದ ಲೆಕ್ಕಾಚಾರ. ಸೊ ಹಾಗಾಗಿ ಈಗಾಗ್ಲೇ ಒಂದೂವರೆ ಲಕ್ಷ ಜನ ಮಹಿಳೆಯರು ಈ ರೀತಿ ಜಿ ಎಸ್ ಟಿ ಪೇಯರ್ಸ್ ಅಥವಾ ಗವರ್ನಮೆಂಟ್ ಜಾಬ್ಸ್ ಅಥವಾ ಟ್ಯಾಕ್ಸ್ ಪೇಯರ್ಸ್ ಅಲ್ಲಿ ಬಂದಿದ್ದಾರೆ. ಸೊ ಹಾಗಾಗಿ ಆ ಕಡೆ ಕೆಲಸ ಇಲ್ಲಿ ನಡೀತಾ ಇದೆ, Gruhalakshmi ಯೋಜನೆಯಿಂದ ಕ್ವಿಟ್ ಮಾಡೋ ಕೆಲಸ ಆಗ್ತಾ ಇದೆ. ಸೊ ಹಂಗಾಗಿ ಮಾತ್ರ ಇಲ್ಲಿ ಹನ್ನೊಂದನೇ ಕಂತಿನ ಹಣ ತಡ ಆಗ್ತಾ ಇದೆ ಅಂತ ಹೇಳಿ ತಿಳಿಸ್ತಾ ಇರ್ಬೋದು. ಸೊ ಇನ್ ಮುಂದೆ ಯಾರ್ಯಾರೆಲ್ಲ ಹತ್ತು ಕಂತು ಹಣ ತಗೊಂಡಿದ್ದೀರಾ, ಈಗಾಗ್ಲೇ ಜಿ ಎಸ್ ಟಿ ಕಟ್ಟೋರಾಗಿರ್ಬೋದು, ಗವರ್ನಮೆಂಟ್ ಜಾಬ್ ಅಲ್ಲಿ ಆಗಿರ್ಬೋದು, ಅಥವಾ ನಿಮ್ಮ ಗಂಡ ಟ್ಯಾಕ್ಸ್ ಪೇಯರ್ಸ್ ಆಗಿರ್ಬೋದು, ಸೊ ಅವರೆಲ್ಲರದು ಕೂಡ ಒಂದೂವರೆ ಲಕ್ಷ ಜನಗಳದ್ದು ಖಂಡಿತವಾಗ್ಲೂ ಇನ್ ಮುಂದೆ ಹನ್ನೊಂದನೇ ಕಂತಿನ ಹಣ ಬರೋದಿಲ್ಲ ಅಂತ ಹೇಳಿ ತಿಳಿಸ್ತಾ ಇರುವಂತದ್ದು, ಓಕೆನಾ. ಸೊ ಇಷ್ಟು ದಿನ ಹಾಗಾದ್ರೆ ಏನ್ ಮಾಡ್ತಾ ಇತ್ತು ಸರ್ಕಾರ? ಅದೇಗೆ ಕಣ್ಮುಚ್ಕೊಂಡು ಇದುವರೆಗೂ ಹತ್ತನೇ ಕಂತಿನ ಹಣದವರೆಗೂ ಕೂಡ ಕೊಟ್ಬಿಡ್ತಾ ಹಾಗಾದ್ರೆ ಮಹಿಳೆಯರಿಗೆ ಅನ್ನೋದೇ ನಮ್ಮ ಪ್ರಶ್ನೆ ಕೂಡ ಆಗಿದೆ. ಸೊ ಇವರ ಮುಂಚೆನೆ ಇದನ್ನ ಲೆಕ್ಕ ಹಾಕ್ಬೇಕಲ್ವಾ, ಸರ್ಕಾರ ಏನ್ ರೂಲ್ಸ್ ಮಾಡಿತ್ತು, ಸೊ ಅವಾಗ್ಲೇ ಈ ರೂಲ್ಸ್ ಮಾಡಿತ್ತು, ಜಿ ಎಸ್ ಟಿ ಕಟ್ಟೋರ್ಗಾಗಿರ್ಬೋದು, ಟ್ಯಾಕ್ಸ್ ಪೇಯರ್ಸ್ ಆಗಿರ್ಬೋದು, ಅಪ್ಲಿಕೇಶನ್ ಹಾಕ್ಬೇಡಿ ಅಂತ ಹೇಳಿತ್ತು. ಆದ್ರೆ ಮಹಿಳೆಯರು ಏನ್ ಮಾಡಿದ್ರು, ಸೊ ನಾವು ಅಪ್ಲಿಕೇಶನ್ ಹಾಕೇ ಬಿಡೋಣ ಬಿಡು, ಅಪ್ಲಿಕೇಶನ್ ಹಾಕಿದ್ಮೇಲೆ ಹಣ ಬರ್ಲಿಲ್ಲ ಅಂದ್ರೆ ಸುಮ್ನಾಗೋಣ, ಬಂದ್ರೆ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ಅಪ್ಲಿಕೇಶನ್ ಹಾಕಿದ್ದಾರೆ. ಸೊ ಇದುವರೆಗೂ ಸರ್ಕಾರ ಏನ್ ಮಾಡ್ತು, ಅಂತವ್ರಿಗೂ ಕೂಡ ಹತ್ತು ಕಂತು ಹಣವನ್ನ ಕೊಟ್ಟಿದೆ. ಇವಾಗ ಲೆಕ್ಕಾಚಾರ ಮಾಡ್ತಾ ಇದೆ, ಮಹಿಳೆಯರು ಇಲ್ಲಿ ಮೋಸ ಮಾಡಿದ್ದಾರೆ, ನಾವು ಅಪ್ಲಿಕೇಶನ್ ಹಾಕ್ಬೇಡಿ ಅಂದ್ರೂ ಕೂಡ ಹಾಕಿದ್ದಾರೆ, ನಾವು ಹಣವನ್ನ ಕೊಟ್ಟಿದೀವಿ, ಈಗ ಹನ್ನೊಂದನೇ ಕಂತಿನ ಹಣದಿಂದ ನಾವು ಕೊಡೋದಿಲ್ಲ, ಹಾಗೆ ಹತ್ತು ಕಂತು ಹಣ ಏನೇನೆಲ್ಲ ತಗೊಂಡಿದ್ದಾರೆ ಅವರಿಗೆ ಇಷ್ಟು ದಂಡ ಅಂತ ಕೂಡ ನಾವು ವಿಧಿಸ್ತೀವಿ, ಅಂದ್ರೆ ಸುಳ್ಳು ಹೇಳಿ ಅಪ್ಲಿಕೇಶನ್ ಹಾಕಿದಾರಲ್ವಾ ಅವರಿಗೆ, ಓಕೆನಾ. ಸೊ ಇದಿಷ್ಟು ಈಗ Gruhalakshmi ಯೋಜನೆ ಬಗ್ಗೆ ಲೇಟೆಸ್ಟ್ ಆಗಿ ಅಪ್ಡೇಟ್ ಬರ್ತಾ ಇದೆ. ಸೊ ಈಗ ನಿಮ್ಗೂ ಏನು ಎತ್ತ ಅಂತ ಹೇಳಿ ಗೊತ್ತಾಗಿದೆ ಅನ್ಕೊಂಡಿದೀನಿ. ಯಾರಾದ್ರೂ ಈ ರೀತಿ ಮೋಸ ಮಾಡಿ ಅಪ್ಲಿಕೇಶನ್ ಹಾಕಿದೀರಾ ಅಂದ್ರೆ ಇನ್ ಮುಂದೆ ನಿಮ್ಗೂ ಕೂಡ ಹಣ ಬರೋದು ನಿಂತೋಗುತ್ತೆ. ಅಂಡ್ ಇಲ್ಲ ನಿಮ್ದು ಯಾವುದೇ ರೀತಿ ಜಿ ಎಸ್ ಟಿ ಕಟ್ಟಲ್ಲ, ನಾವು ಗವರ್ನಮೆಂಟ್ ಜಾಬ್ ಅಲ್ಲಿ ಇಲ್ಲ, ನಾನು ಅಥವಾ ನನ್ ಗಂಡ, ನಾವು ಸರ್ಕಾರ ಏನ್ ಹೇಳಿತ್ತೋ ಅದೇ ರೂಲ್ಸ್ ನ ಫಾಲೋ ಮಾಡಿದೀವಿ ಅಂತ ಹೇಳಿದ್ರೆ ಖಂಡಿತ ನಿಮ್ಗಳಿಗೆ ಹನ್ನೊಂದನೇ ಕಂತಿನ ಎರಡ್ ಸಾವಿರ ರೂಪಾಯಿ ಹಣ ಬಂದೇ ಬರುತ್ತೆ ಅಂತ ಹೇಳಿ ತಿಳಿಸಿದ್ದಾರೆ. ಸೊ ನೆಕ್ಸ್ಟ್ ನೋಡೋದಾದ್ರೆ, ಸೊ ಈ ಕಡೆ ಏನೋ ಎರಡ್ ಸಾವಿರ ರೂಪಾಯಿ ಹಣ ಬರುತ್ತೆ ಅಂತ ಹೇಳ್ಬಿಟ್ಟು ನಿಮಗೆ ಗ್ಯಾರಂಟಿ ಇದೆ. ಆದ್ರೆ ಸೊ ಇಲ್ಲಿ ಎರಡ್ ಸಾವಿರ ರೂಪಾಯಿ ಹಣವನ್ನ ನಿಮ್ಗೆ ಕೊಟ್ಬಿಟ್ಟು ನಿಮ್ಗೆ ಗೊತ್ತಿಲ್ಲದೆ ನಿಮ್ಮ ಜೇಬಿಗೆ ಇಲ್ಲಿ ಕತ್ರಿ ಬೀಳ್ತಾ ಇದೆ, ಅಂದ್ರೆ ಬೆಲೆ ಏರಿಕೆ ಆಗ್ತಾ ಇದೆ. ಒಂದ್ ಕಡೆ ಬೆಲೆ ಏರಿಕೆ ಮಾಡ್ತಾ ನಿಮ್ಮ ಹತ್ರನೇ ಹಣವನ್ನ ಕಿತ್ಕೊಂಡು ಸರ್ಕಾರ ಈ ಕಡೆ ಇನ್ನೊಂದ್ ಕೈಲಿ ನಿಮ್ಗೆ ಹಣವನ್ನ ಕೊಡ್ತಾ ಇದೆ ಅಂತ ಹೇಳ್ಬಿಟ್ಟು ಇಲ್ಲಿ ವಿಪಕ್ಷಗಳು ತುಂಬಾನೇ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಹಾಗೆ ಕಾಂಗ್ರೆಸ್ ಸರ್ಕಾರಕ್ಕೆ ಟೀಕೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಇಷ್ಟು ದಿನ ಪೆಟ್ರೋಲ್ ಆಯ್ತು, ಡೀಸೆಲ್ ಆಯ್ತು, ಈಗ ಪೆಟ್ರೋಲ್ ಕೂಡ ಮೂರು ರೂಪಾಯಿ ಏರಿಕೆ ಮಾಡಿದ್ರು, ಹಾಗೆ ಡೀಸೆಲ್ ಕೂಡ ಮೂರುವರೆ ರೂಪಾಯಿ ಮಾಡಿದ್ರು. ಸೊ ಅದಕ್ಕೆ ತಕ್ಕಂತೆ ಪ್ರತಿಭಟನೆಯನ್ನು ಕೂಡ ಮಾಡಿದ್ರು. ಆದ್ರೆ ರಾಜ್ಯ ಸರ್ಕಾರದವರು ಯಾವುದೇ ರೀತಿ ಪೆಟ್ರೋಲ್ ಡೀಸೆಲ್ ನ ಮತ್ತೆ ಕಡಿಮೆನೂ ಮಾಡ್ಲಿಲ್ಲ. ಸೊ ಇದಕ್ಕಿದ್ದಾಗೆ ಈಗ ಏನಾಗಿದೆ ಅಂದ್ರೆ ಹಾಲಿನ ಬೆಲೆ ಕೂಡ ಹೆಚ್ಚಿಗೆ ಆಗಿದೆ, ಹೌದಾ? ಸಿ ಫಾರ್ ಎಕ್ಸಾಂಪಲ್ ಈಗ ಒಂದು ಲೀಟರ್ ಹಾಲಿನ ಬೆಲೆ ಎಷ್ಟಿತ್ತು? ಐವತ್ತು ರೂಪಾಯಿ ಇತ್ತು, ಹೌದಾ? ಈಗ ಅರ್ಧ ಲೀಟರ್ ಹಾಲ್ ತಗೊಂಡ್ಬರ್ತೀವಿ ಅಂದ್ರೆ ಇಪ್ಪತ್ತೈದು ರೂಪಾಯಿ ಪೇ ಮಾಡ್ತಿದ್ವಿ, ಹೌದಾ? ಸೊ ಇವಾಗ ಒಂದು ಪ್ಯಾಕೆಟ್ಗೆನೆ ಎರಡು ರೂಪಾಯಿ ಹೆಚ್ಚಳವನ್ನ ಮಾಡಿದ್ದಾರೆ. ಸೊ ಹಾಲು ಅಂತ ಹೇಳಿದ್ರೆ ಪ್ರತಿಯೊಂದು ಮನೇಲೂ ತಗೊಂಡೇ ತಗೋತೀವಿ ಅಲ್ವಾ? ಒಂದ ಮಕ್ಳು ಇರ್ತಾರೆ ಅಥವಾ ದೊಡ್ಡವರೇ ಇರ್ತಾರೆ, ಪ್ರತಿನಿತ್ಯ ಹಾಲು ಕಾಫಿ ಸೇವನೆ ಮಾಡ್ಲೇಬೇಕಾಗಿರುತ್ತೆ. ಸೊ ಈಗ ಸರ್ಕಾರ ಯೋಚನೆ ಮಾಡಿ ಎಲ್ಲಿಗೆ ಹೆಚ್ಚಿಗೆ ಮಾಡಿದೆ ನೋಡಿ. ಸೊ ಹಾಲು ಅಂತ ಅಂದ್ರೆ ಖಂಡಿತವಾಗ್ಲೂ ಎಲ್ಲರೂ ಕೂಡ ದುಡ್ಡು ಕೊಡ್ಲೇಬೇಕಾಗತ್ತೆ. ಒಂದೊಂದು ಪ್ಯಾಕೆಟ್ಗೆ ಇಲ್ಲಿ ಎರಡೆರಡು ರೂಪಾಯಿ ಪೇ ಮಾಡ್ಬೇಕು ನಾವು ಜನಗಳು ಅಂತ ಹೇಳಿದ್ರೆ ಸೊ ಎಷ್ಟೋ ಕೋಟಿ ಹಣ ಸರ್ಕಾರಕ್ಕೆ ಆಗತ್ತೆ. ಆದ್ರೆ ಇದನ್ನ ಪ್ರಶ್ನೆ ಮಾಡಿದ್ರೆ ಸಿಎಂ ಸಿದ್ದರಾಮಯ್ಯ ಅವ್ರಿಗೆ, ಅಂದ್ರೆ ಮೀಡಿಯಾದವರು ಪ್ರಶ್ನೆ ಮಾಡ್ತಾ ಇದ್ದಾರೆ, ಈ ರೀತಿ ಎರಡು ರೂಪಾಯಿ ಹೆಚ್ಚಳ ಮಾಡಿದಿರಲ್ಲ, ಇದು ಜನಕ್ಕೆ ಹೊಡ್ತಾ ಬೀಳುತ್ತೆ ಅಲ್ವಾ ಅಂತ ಹೇಳಿ. ಸೊ ಇಲ್ಲಿ ಸಿಎಂ ಸಿದ್ದರಾಮಯ್ಯ ಅವರು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಸೊ ನಾನೆಲ್ಲಿ ಬೆಲೆ ಏರಿಕೆ ಮಾಡಿದೀನಿ, ಯಾರು ಹೇಳಿದ್ ನಿಮ್ಗೆ ಬೆಲೆ ಏರಿಕೆ ಮಾಡಿದೀವಿ ಅಂತ ಹೇಳ್ಬಿಟ್ಟು ಕರೆಕ್ಟ್ ಆಗಿ ನೀವು ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ಬೆಲೆ ಏರಿಕೆ ಆಗಿಲ್ಲ. ನಾವ್ ಏನು ಈಗ ಅರ್ಧ ಲೀಟರ್ ಪ್ಯಾಕೆಟ್ ಅಲ್ಲಿ ನಿಮ್ಗೆ ಹಾಲ್ ಕೊಡ್ತಾ ಇದ್ವಿ ಅಲ್ವಾ, ಆ ಅರ್ಧ ಲೀಟರ್ಗೆ ಐವತ್ತು ಎಂ ಎಲ್ ಅಷ್ಟು ಹೆಚ್ಚು ಹಾಲನ್ನ ಸೇರಿಸಿ ಕೊಡ್ತಾ ಇದೀವಿ. ಅಂದ್ರೆ ಈಗ ಅರ್ಧ ಲೀಟರ್ ಅಲ್ಲ, ಅದ್ರ ಜೊತೆಗೆ ಐವತ್ತು ಎಂ ಎಲ್ ಜಾಸ್ತಿ ಆಡ್ ಆಗಿದೆಯಲ್ಲ ಹಾಲು. ಸೊ ಅದಕ್ಕೆ ನಾವು ದುಡ್ಡನ್ನ ತಗೊಂತಿದೀವಿ ಎರಡು ರೂಪಾಯಿ, ಐವತ್ತು ಎಂ ಎಲ್ಗೆ ಎರಡು ರೂಪಾಯಿ ಎಕ್ಸ್ಟ್ರಾ ತಗೊಂತಾ ಇದೀವಿ ಅಷ್ಟೇನೆ, ನಾವು ಹಾಲಿನ ಬೆಲೆಯನ್ನ ಹೆಚ್ಚಿಗೆ ಮಾಡಿಲ್ಲ ಅಂತ ಹೇಳ್ಬಿಟ್ಟು ಸೊ ಈ ರೀತಿಯಾಗಿ ಅವರು ಉತ್ತರವನ್ನ ಕೊಡ್ತಾ ಇರುವಂತದ್ದು. ಹಾಗೆ ಇಲ್ಲಿ ಉಪಮುಖ್ಯಮಂತ್ರಿಗಳಾದಂತಹ ಡಿ ಕೆ ಶಿವಕುಮಾರ್ ಅವರು ಕೂಡ ಅದೇ ಮಾತನ್ನ ಹೇಳ್ತಾ ಇದ್ದಾರೆ. ಅಂದ್ರೆ ನಾವಿಲ್ಲಿ ಬೆಲೆ ಏರಿಕೆಯನ್ನ ಮಾಡಿದೀವಿ ಅಂತ ಹೇಳ್ತಾ ಇದ್ದೀರಲ್ಲ, ಹಾಗಾದ್ರೆ ನಾವಿಲ್ಲಿ ರೈತರುಗಳಿಗೆ ಅಂದ್ರೆ ಯಾರ್ಯಾರೆಲ್ಲ ಹಾಲನ್ನ ಡೈರಿಗೆ ಹಾಕ್ತಾರೆ ಅಲ್ವಾ ಹಳ್ಳಿನಲ್ಲಿ, ಸೊ ರೈತರು ಹಾಲನ್ನ ತಗೊಂತಿದೀವಲ್ಲ ಅಂತವ್ರಿಗೆ ನಾವು ಐದ್ ರೂಪಾಯಿ ಹೆಚ್ಚಿಗೆ ಹಣವನ್ನ ಇಲ್ಲಿ ಕೊಡ್ತಾ ಇದೀವಿ, ಅದನ್ನ ಯಾಕೆ ನೀವಿಲ್ಲಿ ಮೀಡಿಯಾದವರು ಕೇಳ್ತಾ ಇಲ್ಲ? ಸೊ ಅದು ಒಳ್ಳೆ ಕೆಲಸ ಅಲ್ವಾ, ನಾವು ರೈತರುಗಳಿಗೆ ಒಳ್ಳೇದ್ ಮಾಡ್ತಾ ಇದೀವಿ. ಯಾಕಂದ್ರೆ ಇಲ್ಲಿ ಏನಾಗಿತ್ತು ಅಂದ್ರೆ ಕಾಂಗ್ರೆಸ್ ಸರ್ಕಾರ ಪ್ರಣಾಳಿಕೆಯಲ್ಲಿ ಒಂದ್ ಮಾತನ್ನ ಕೊಟ್ಟಿತ್ತು, ನಾವು ರೈತರುಗಳಿಗೆ ಎರಡ್ ರೂಪಾಯಿ ಹೆಚ್ಚಿಗೆ ಮಾಡ್ತೀವಿ ಹಾಲಿನ ದರವನ್ನ ಅಂತ ಹೇಳ್ಬಿಟ್ಟು ಮುಂಚೆ ಹೇಳಿತ್ತು. ಬಟ್ ಇವಾಗ ಏನ್ ಮಾಡಿದ್ದಾರೆ, ಐದ್ ರೂಪಾಯಿ ಹೆಚ್ಚಳವನ್ನ ಮಾಡಿದ್ದಾರೆ. ಅಂದ್ರೆ ಇಲ್ಲಿ ಸಿಟಿ ಜನ ಏನ್ ಹಾಲನ್ನ ತಗೊಂತಾರೆ ಪ್ಯಾಕೆಟ್ ಹಾಲನ್ನ, ಅವ್ರ ಹತ್ರ ಎರಡ್ ರೂಪಾಯಿ ಇಸ್ಕೊಂಡು ಸೊ ಅಲ್ಲಿ ರೈತರುಗಳಿಗೆ ಯಾರು ಡೈರಿನಲ್ಲಿ ಹಾಲಾಕ್ತಾರೋ ಅವರಿಗೆ ಒಂದ್ ಲೀಟರ್ಗೆ ಐದ್ ರೂಪಾಯಿ ಹೆಚ್ಚಿಗೆ ಮಾಡಿದ್ದಾರೆ ಇವಾಗ. ಸೊ ಇದು ರೈತರುಗಳಿಗೆ ಖುಷಿ ಸುದ್ದಿ ಅಂತಾನೆ ಹೇಳ್ಬೋದು. ಯಾರ್ಯಾರೆಲ್ಲ ಹಸು ಸಾಕಿ ಹಾಲನ್ನ ಹಾಕ್ತಾ ಇದ್ರು ಇನ್ ಮುಂದೆ ಒಂದ್ ಲೀಟರ್ಗೆ ಐದ್ ರೂಪಾಯಿ ಹೆಚ್ಚಿಗೆ ಸಿಕ್ಬಿಡತ್ತೆ. ಆದ್ರೆ ಇಲ್ಲಿ ಸಿಟಿನಲ್ಲಿ ವಾಸ ಮಾಡ್ತಾ ಇರುವಂತ ಜನಗಳು ಕೂಡ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಜನ ತುಂಬಾನೇ ಇರ್ತಾರೆ ಅಲ್ವಾ, ಅವ್ರ ಆಕ್ರೋಶ ಏನು ಅಂತ ಹೇಳಿದ್ರೆ, ಸೊ ನಮ್ಮಂತ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಜನಗಳಿಗೆ ತುಂಬಾನೇ ಹೊಡ್ತಾ ಬೀಳ್ತಾ ಇದೆ. ಸೊ ಈ ಬೆಲೆ ಏರಿಕೆ ನೋಡ್ತಾ ಇದ್ರೆ ನಾವು ಜೀವನ ಮಾಡೋದೇ ಕಷ್ಟ ಆಗ್ತಾ ಇದೆ, ಭಯ ಆಗತ್ತೆ, ಇಷ್ಟೊಂದು ಬೆಲೆ ಏರಿಕೆ ಆಗ್ತಾ ಇದೆಯಲ್ಲ ದಿನೇ ದಿನೇ ಅಂತ ಹೇಳ್ಬಿಟ್ಟು. ಇಲ್ಲಿ ಹಾಲ್ ಮಾತ್ರ ಅಲ್ಲ, ಈಗ ತರಕಾರಿ ತಗೊಳಕ್ ಹೋಗ್ತೀರಾ ಅಂತ ಹೇಳಿದ್ರೆ ಬೀನ್ಸ್ ಬೆಲೆ ಕೂಡ ನೂರ ಎಂಬತ್ತರಿಂದ ಇನ್ನೂರು ರೂಪಾಯಿ ಹೋಗಿದೆ. ಹಾಗೆ ಟೊಮೆಟೊ ಬೆಲೆ ಕೂಡ ಏರಿಕೆ ಮಾಡಿದ್ದಾರೆ. ಹಾಗೆ ಇನ್ನೊಂದೇನು, ಬದ್ನೆಕಾಯಿ ಇದುವರೆಗೂ ಕೂಡ ಯಾವತ್ತೂ ಅಂದ್ರೆ ತುಂಬಾ ರೇಟ್ ಇರ್ಲಿಲ್ಲ, ಇವಾಗ ಬದ್ನೆಕಾಯಿ ರೇಟ್ ಎಷ್ಟು, ಕೆಜಿಗೆ ನೂರು ರೂಪಾಯಿ ಇದೆ. ಹಾಗೆ ಬಜ್ಜಿ ಮೆಣಸಿಕಾಯಿ ಎಷ್ಟು, ಅದು ಕೂಡ ನೂರಿಂದ ನೂರ ಐವತ್ತು ರೂಪಾಯಿಗೆ ಹೋಗಿದೆ. ಸೊ ಈ ರೀತಿ ಆದ್ರೆ ತರಕಾರಿ ತಂದು ನಾವು ತಿನ್ನೋದು ಹೇಗೆ? ಇವ್ರು ಎರಡ್ ಸಾವಿರ ರೂಪಾಯಿ ಇಲ್ಲಿ ಇಸ್ಕೊಂಡ್ಬಿಟ್ಟು ನಮ್ದೇ ನಾಲ್ಕ್ ಸಾವಿರ ರೂಪಾಯಿ ನಾವು ಖರ್ಚು ಮಾಡೋದಾಗ್ತಾ ಇದೆ. ಸೊ ಅದರಿಂದಾಗಿ ದಯವಿಟ್ಟು ಈ ಗ್ಯಾರಂಟಿಗಳನ್ನೇ ಬಂದ್ ಮಾಡ್ಬಿಡಿ, ನಿಮ್ ಎರಡ್ ಸಾವಿರ ರೂಪಾಯಿ ದುಡ್ಡು ಬೇಡ, ಈ ಕಡೆ ಬೆಲೆ ಏರಿಕೆಯನ್ನು ಮಾಡಬೇಡಿ ಅಂತ ಹೇಳ್ಬಿಟ್ಟು ಜನಗಳೇ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇರುವಂತದ್ದು. ಓಕೆನಾ? ಇನ್ನ ಕೆಲವೊಂದಿಷ್ಟು ಜನಗಳು ಏನು ರಾಜ್ಯಕ್ಕೆ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ ಅಂದ್ರೆ, ನಾವೇನಾದ್ರೂ ಐವತ್ ಎಂ ಎಲ್ ಅನ್ನ ಸೇರಿಸಿ ಹಾಲ್ ಪ್ಯಾಕೆಟ್ ನ ಕೊಡಿ ಅಂತ ಕೇಳಿದ್ವಾ? ಈಗ ಹೇಗೆ ಅರ್ಧ ಲೀಟರ್ ಹಾಲನ್ನ ಕೊಡ್ತಾ ಇದ್ರಿ, ಅಷ್ಟ್ ಕೊಟ್ಟಿದ್ರೆ ಸಾಕಾಗ್ತಿತ್ತಲ್ಲ, ಐವತ್ ಎಂ ಎಲ್ ಎಕ್ಸ್ಟ್ರಾ ಯಾಕೆ, ಯಾರ್ ಕೇಳಿದ್ದು ನಿಮ್ಗೆ ಹೇಳಿ ಜನಗಳು ಅದನ್ನು ಕೂಡ ಕೇಳ್ತಾ ಇದ್ದಾರೆ. ಅದಕ್ಕೆ ಸರ್ಕಾರ ಮತ್ತೆ ಉತ್ತರವನ್ನ ಕೊಡ್ತಾ ಇದೆ. ಅಂದ್ರೆ ನಮ್ಮ ಸಿಎಂ ಸಿದ್ದರಾಮಯ್ಯ ಅವರೇ ಉತ್ತರವನ್ನ ಕೊಡ್ತಾ ಇದ್ದಾರೆ. ಏನು ಅಂದ್ರೆ, ಈಗ ನಮ್ಮ ರಾಜ್ಯದಲ್ಲಿ ಒಂಬತ್ತು ಲಕ್ಷ ಲೀಟರ್ ಹಾಲು ಹೆಚ್ಚಿಗೆ ಬರ್ತಾ ಇದೆ, ಹಾಗಾದ್ರೆ ಆ ಹಾಲನ್ನ ನಾವ್ ಏನ್ ಮಾಡ್ಬೇಕು? ಈಗ ರೈತರುಗಳು ಹಳ್ಳಿನಲ್ಲಿ ಹಾಲನ್ನ ಹಾಕ್ತಾರೆ ಅಲ್ವಾ, ಅದು ದಿನೇ ದಿನೇ ಜಾಸ್ತಿ ಆಗ್ತಾ ಇದೆ. ಹಾಲ್ ಹಾಕೋರು ಕೂಡ ಜಾಸ್ತಿ ಜನ ಆಗ್ತಾ ಇದ್ದಾರೆ. ಆ ಒಂಬತ್ತು ಲಕ್ಷ ಲೀಟರ್ ಹಾಲನ್ನ ನಾವ್ ಏನ್ ಮಾಡ್ಬೇಕು ಹಾಗಾದ್ರೆ? ನಿಮ್ಗಳಿಗೆ ಹಂಚಿಕೆಯನ್ನ ಮಾಡ್ಬೇಕಲ್ವಾ? ಆ ಕಾರಣದಿಂದಾಗಿ ನಾವು ಪ್ರತಿಯೊಂದು ಪ್ಯಾಕೆಟ್ಗೂ ಕೂಡ ಐವತ್ತು ಎಂ ಎಲ್ ಎಕ್ಸ್ಟ್ರಾವನ್ನ ಸೇರ್ಸಿ ಹಾಕಿಸ್ತಾ ಇದೀವಿ. ಹಾಗೆ ಅದರಿಂದ ನಿಮ್ಮ ಹತ್ರ ಎರಡು ರೂಪಾಯಿ ಹೆಚ್ಚಿಗೆ ತಗೊಂತಾ ಇದೀವಿ ಅಂತ ಹೇಳಿ ತಿಳಿಸ್ತಾ ಇರುವಂತದ್ದು. ಸೊ ಈಗ ಒಂದ್ ಲೀಟರ್ ತಗೊಂತೀರಾ ಹಾಲು ಅಂತ ಹೇಳಿದ್ರೆ ಅದು ಎರಡು ರೂಪಾಯಿ ಆಗೋದಿಲ್ಲ, ಐವತ್ನಾಲ್ಕು ರೂಪಾಯಿ ಆಗತ್ತೆ. ಐವತ್ತು ರೂಪಾಯಿ ತಗೊಂತಿದ್ದವ್ರಿಗೆ ನಾಲ್ಕು ರೂಪಾಯಿ ಎಕ್ಸ್ಟ್ರಾ ಬಿತ್ತು. ಸೊ ಈ ರೀತಿಯಾಗಿ ಒಟ್ನಲ್ಲಿ ದಿನೇ ದಿನೇ ಹೆಚ್ಚಿಗೆ ಆಗ್ತಾ ಇದೆ. ಇದ್ರ ಬಗ್ಗೆ ಈಗ ವಿಪಕ್ಷಗಳು ಏನ್ ಹೇಳುತ್ತೆ ಅಂದ್ರೆ, ದಯವಿಟ್ಟು ಜನಗಳು ಇದನ್ನ ನೀವು ಅರ್ಥ ಮಾಡ್ಕೋಬೇಕು. ಈಗ್ಲೇ ಇಷ್ಟೊಂದು ಬೆಲೆ ಏರಿಕೆ ಮಾಡ್ತಾ ಇದ್ದಾರೆ ಅಂದ್ರೆ ಇನ್ನ ಇವರು ರಾಜ್ಯ ಅಭಿವೃದ್ಧಿ ಮಾಡ್ತಾರಾ? ನೀವು ಪ್ರತಿಭಟನೆ ಮಾಡ್ಬೇಕು. ಸೊ ನೀವು ಜನಗಳು ಬಂದು ಪ್ರತಿಭಟನೆ ಮಾಡ್ಬೇಕು. ಈ ಬೆಲೆ ಏರಿಕೆನೂ ಬೇಡ ನಮ್ಗೆ, ಈ ಐದು ಗ್ಯಾರಂಟಿ ಯೋಜನೆಗಳು ಬೇಡ. ಅದರಲ್ಲೂ ಮುಖ್ಯವಾಗಿ ಎರಡೆರಡ್ ಸಾವಿರ ರೂಪಾಯಿ Gruhalakshmi ಹಣ ಏನ್ ಕೊಡ್ತೀರೋ ಅದಂತೂ ಬೇಡವೇ ಬೇಡ, ನಿಲ್ಲಿಸ್ಬಿಡಿ. ರಾಜ್ಯ ಅಭಿವೃದ್ಧಿ ಮಾಡಿ, ನೀವು ಈ ರೀತಿ ಬೆಲೆ ಏರಿಕೆ ಮಾಡ್ಕೊಂಡು ಹೋಗ್ಬೇಡಿ ಅಂತ ಹೇಳಿ ಪ್ರತಿಭಟನೆಯನ್ನ ಮಾಡಿ ಅಂತ ಹೇಳ್ಬಿಟ್ಟು ಇಲ್ಲಿ ಬಿಜೆಪಿ ಸರ್ಕಾರ ಮತ್ತೆ ಜೆಡಿಎಸ್ ಸರ್ಕಾರ ತಿಳಿಸ್ತಾ ಇರುವಂತದ್ದು. ಓಕೆ ಫ್ರೆಂಡ್ಸ್, ಇವಾಗ ನಿಮ್ಗೆ ಗೊತ್ತಾಗ್ತಾ ಇದೆ ಏನೆಲ್ಲ ಸರ್ಕಾರದಲ್ಲಿ ಲೇಟೆಸ್ಟ್ ಆಗಿ ಅಪ್ಡೇಟ್ ಸಿಗ್ತಾ ಇದೆ ಅಂತ ಹೇಳ್ಬಿಟ್ಟು. ಸೊ ಇದ್ರ ಬಗ್ಗೆ ಎಲ್ಲ ನಿಮ್ಮ ಅನಿಸಿಕೆ ಏನು? ಈ ಬೆಲೆ ಏರಿಕೆ ಮಾಡಿದ್ದು ಕರೆಕ್ಟಾ? ಈ ಹಾಲಿನ ಬೆಲೆ ಮಾಡಿದ್ದು ನಿಮ್ಗೆ ಒಪ್ಪಿಗೆ ಇದೆಯಾ? ಅಥವಾ ಈ ಗ್ಯಾರಂಟಿ ಯೋಜನೆಗಳು ಈಗ ವಿಪಕ್ಷಗಳು ಹೇಳ್ದಂತೆ ಬಂದ್ ಮಾಡ್ಬಿಡ್ಲಿ, ಕ್ಯಾನ್ಸಲ್ ಮಾಡ್ಲಿ, ನಮ್ಗೆ ದಿನನಿತ್ಯ ಸೇವನೆ ಏನ್ ಮಾಡ್ತೀವಿ ಅದ್ ಯಾವ್ದು ಕೂಡ ಬೆಲೆ ಏರಿಕೆ ಮಾಡೋದ್ ಬೇಡ ಅಂತ ಅನ್ಸುತ್ತಾ ಅನ್ನೋದ್ರ ಬಗ್ಗೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ. ನಿಮ್ಗೆ ಏನೇ ಅನ್ನಿಸ್ಲಿ ಅದನ್ನ ನಿಮ್ಮ ಅಭಿಪ್ರಾಯವನ್ನ ತಿಳಿಸೋದನ್ನು ಕೂಡ ಮರಿಬೇಡಿ. ನಿಮ್ಮ ಅಭಿಪ್ರಾಯ ಇಲ್ಲಿ ತುಂಬಾನೇ ಮುಖ್ಯ ಆಗಿರುತ್ತೆ, ಪ್ರತಿ ವಿಡಿಯೋದಲ್ಲೂ ಕೂಡ ಹೇಳ್ತಾ ಇರ್ತೀನಿ. ಸೊ ಇದೇ ರೀತಿ ಹೊಸ ಹೊಸ ವಿಷಯಗಳು ನಿಮ್ಗೆ ಪ್ರತಿದಿನ ಗೊತ್ತಾಗ್ಬೇಕು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಅಂಡ್ ಸಬ್ಸ್ಕ್ರೈಬ್ ಮಾಡಿರೋರು ಇವತ್ತಿನ ವಿಡಿಯೋಗೆ ಪುಟದೊಂದು ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. ಸೊ ನಾನು ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಂಡ್ ಇವತ್ತಿನ ವಿಡಿಯೋ ಯಾರ್ಯಾರೆಲ್ಲ ನೋಡಿದ್ರೆ ಅವ್ರಿಗೆಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.